ನಮಸ್ತೆ ಫ್ರೆಂಡ್ಸ್, ನಾನು ಮಂಜುಗುಬ್ಬಿ. ಎಲ್ಲರಿಗೂ ಗುರುವಾರದ ಶುಭೋದಯಗಳು, ಬೆಳಗ್ಗೆ ಶುಭೋದಯಗಳು. ಇವತ್ತು ಬೆಳಗ್ಗೆ ತೋಟಕ್ಕೆ ಬಂದಿದ್ದೀನಿ. 7 ಗಂಟೆ ಬಂದೆ, ಕರೆಂಟ್ ಬರುತ್ತೆ ಅಂತ ಬಂದಿಲ್ಲ. ಹಾಗೆ ಒಂದು ರೌಂಡ್ ಎಲ್ಲ ಗಿಡಗಳು ನೋಡಿಕೊಂಡು, ಒಂದು ರೌಂಡ್ ಹಕ್ಕಿಗಳು ಚಿಲಿಪಿಲಿ ಕೇಳಿಸ್ಕೊಂಡು ಬಂದೆ. ಇದು ಅರಿಶಿನದ್ದು ಇನ್ನೇನು ಬಂದಿದೆ, ಕೀಳಬೇಕು. ಒಂದು ಸ್ವಲ್ಪ ಒಣಗಬೇಕು, ಎಲೆ ಎಲ್ಲ ಒಣಗಾದ್ಮೇಲೆ ಕೀಳಬೇಕು. ಮತ್ತು ಹಾಗೆ ಹೂವಿನ ಗಿಡಗಳು ನೋಡಿಕೊಂಡು ಬಂದೆ. ಒಂದು ಇಲ್ಲೊಂದು ನೋಡಿ, ಇದು ಪಪಾಯ. ಇದು ಪಕ್ಷಿಗಳಿಗೆ ಬಿಟ್ಟಿರೋದು ಒಂದು. ಇದು ತಿಂದಿದೆ ಪಕ್ಷಿಗಳು. ಪಕ್ಷಿಗಳು ತಿಂದು ನಾವು ತಿನ್ನೋಣ. ಇದು ತೈವಾನ್ ಸೀಬೆ, ನಮಗೂ ಸಿಕ್ಕಿದೆ. ನೋಡಿ, ಇದು 3 ಸೀಬೆ ಹಾಕಿದ್ರೆ 1 ಕೆಜಿ ಬರುತ್ತೆ, 1ರಿಂದ 1.25 ಕೆಜಿ ಬರುತ್ತೆ. ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ. ಈ ಥರ ಕವರ್ ಕಟ್ಟಿದ್ದೀನಿ, ಇದಕ್ಕೆಲ್ಲ ಕವರ್ ಕಟ್ಟಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಿಟ್ಟಿದೆ. ನೋಡಿ, ಈ ರೀತಿ ಕವರ್ ಕಟ್ಟೋದ್ರಿಂದ ಪಕ್ಷಿಗಳು ತಿನ್ನಲ್ಲ. ಅಲ್ಲೇ ಎಲ್ಲ ನಮಗೆ ಬೇಕು ಅಂದ್ರೆ ಆಗಲ್ಲ. ಇಲ್ಲಿ ನೋಡಿ, ಇದೆಲ್ಲ ಪಕ್ಷಿ ಬಿಟ್ಟಿರೋದು, ಪಕ್ಷಿಗಳು ತಿಂದಿದ್ದಾವೆ. ಕೆಲವೊಂದು ಒಂದು 20 ಇದ್ದರೆ ಒಂದು 5 ಪಕ್ಷಿ ಬಿಡೋದು, ಇನ್ನೊಂದು 5 ನಾವು ತಿನ್ನೋದು. ಎಲ್ಲ ಗಿಡದಲ್ಲೂ ಹಾಗೆ ಮಾಡಿದ್ದೀನಿ. ನೋಡಿ, ಇದು ನನಗೆ ಇಷ್ಟವಾದ ಹೂವಿನ ಗಿಡ. ಇವತ್ತು ಹೂವು ಅರಳ್ತಾ ಇದೆ, ನೇನು ಅರಳುತ್ತೆ. ಇದೆಲ್ಲ ನೋಡೋಕೆ ಒಂಥರ ಖುಷಿ. ಬ್ಯುಸಿ ಲೈಫ್ ಶೆಡ್ಯೂಲ್ನಲ್ಲಿ ಬೆಂಗಳೂರಲ್ಲಿ ಕೆಲಸದಿಂದ ಕೈ ತುಂಬ ದುಡ್ಡು ಬರ್ತಿತ್ತು. ಅದೇ ಟ್ರಾಫಿಕ್ಕು, ಸೌಂಡು, ಹಾರನ್ನು, ಹೊಗೆ, ಧೂಳು, ಕೈ ತುಂಬ ದುಡ್ಡು ಬರ್ತಿತ್ತು. ಬಟ್ ಇಲ್ಲಿ ಕೃಷಿಲಿ ಸ್ವಲ್ಪ ಸ್ಟಾರ್ಟಿಂಗ್ ಬಂದರೆ ದುಡ್ಡು ಕಡಿಮೆ. ದುಡ್ಡು ಕಡಿಮೆ ಅನ್ನೋಕ್ಕಿಂತ ಮೌಲ್ಯವರ್ಧನೆ ಮಾಡ್ಕೋಬೇಕು ನಿಧಾನಕ್ಕೆ. ಹಸು ಕುರಿಗಳು ಎಲ್ಲ ಹಾಕೊಂಡು ಮಾಡ್ಕೋಬೇಕು. ಬಂದಾದ್ಮೇಲೆ ನೋಡಿ, ಇದು ನಮ್ಮದು ತೋಟಕಾಯ ನಾಗಪ್ಪ. ಇದು ನಾಗಪ್ಪಂಗೆ ಹೂವು ಪೂಜೆ ಮಾಡಿ ಬಂದಾದಮೇಲೆ ಇದು ನಮ್ಮ ತೋಟಕ್ಕೆ ನೀರು ಗಂಗಾಮಾತೆ. ಗಂಗಾಮಾತೆಗೂ ಹೂವು ಇಕ್ಬೇಕು. ದಿನ ಬಂದು ಬೆಳಗ್ಗೆ ಬಂದ ತಕ್ಷಣ ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ಆದಮೇಲೆ ನೆಕ್ಸ್ಟ್ ಕೆಲಸ. ಆಮೇಲೆ ಎಲ್ಲ ಕಾಯಿ ಇದಾಗ್ತದೆ, ಕಾಯಿ ಬಿದ್ದಿದ್ದು ಸ್ವಲ್ಪ ಕೀಳದಲ್ಲೇ ದೊಡ್ಡ ಮರದವು. ಕಾಯೆಲ್ಲ ಆಯ್ದಾಕಿದ್ದಾಯಿತು. ಇದು ನಮ್ಮ ತೋಟಕಾಯ ಬೊಮ್ಮಪ್ಪ ದೇವರು, ಇದು ಬ್ರಹ್ಮಲಿಂಗೇಶ್ವರ. ಅದ್ರ ಪಕ್ಕದಲ್ಲೇ ಬಿಲ್ಪತ್ರ ಗಿಡ ಇದೆ. ಈ ಕಡೆ ಪಾರಿಜಾತ ಗಿಡ ಇದೆ. ದೇವ್ರ ಗಿಡಗಳು ಇರಬೇಕು, ಎಲ್ಲ ಪಾಸಿಟಿವ್ ಎನರ್ಜಿ ಇರುತ್ತೆ ತೋಟಕ್ಕೆ ಇದ್ದರೆ. ಬರೀ ಅಡಿಕೆ ತೋಟ ಅಡಿಕೆ ಗಿಡನೇ ಮಾಡ್ಕೋಬೋದು, ಎಲ್ಲವೂ ಇರಬೇಕು. ಇದು ಅಡಿಕೆ ಗಿಡನೂ ಇದೆ, ತೆಂಗಿನ ಗಿಡನೂ ಇದೆ, ಅಲ್ಲಿ ಬೇವಿದೆ, ಬೊಮ್ಮಪಾತ್ರ ಎಲ್ಲ ಇದೆ. ಆ ಕಡೆ ಈ ಕಡೆ ನೋಡಿ ಹೂವಿನ ಗಿಡಗಳು ಬೆಳೆಸ್ಕೊಂಡಿದ್ದೀನಿ. ಈಗ ಈ ಸೀಸನಲ್ಲಿ ಬಿಡೋದು ಬರೀ ಇದೆ ಚೆಂಡು ಹೂವು. ಈ ಚೆಂಡು ಹೂವನೇ ಇವಾಗ ಬಿಡೋದು. ಈಗ ಮುಂದಿನ ಕೆಲಸ ಹೋಗಬೇಕು. ಈ ಕಡೆ ಬದುನಲ್ಲೆಲ್ಲ ಬಟರ್ಫ್ರೂಟ್ ಗಿಡಗಳಿದ್ದಾವೆ. ಇವೆಲ್ಲ ಬಟರ್ಫ್ರೂಟ್ ಗಿಡಗಳು. ಅಲ್ಲೊಂದು ದೊಡ್ಡದಿದೆ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದು. ಅದು ಅಲ್ಲೇ 3 ವರ್ಷದಿಂದ ಕಾಯ್ಬಿಟ್ಟಿದೆ. ಒಂದೊಂದು ಗಿಡ ಏನಿಲ್ಲ ಅಂದರೂ ಅದು ಕಡಿಮೆ ಅಂದ್ರೆ 50ರಿಂದ 100 ಕೆಜಿ, 80 ಕೆಜಿ, 100 ಕೆಜಿ ಬಿಡ್ತಾ ಇದೆ. ಮೊದಲನೇ ವರ್ಷ ನನಗೆ 70 ಕೆಜಿ ಸಿಕ್ಕಿತ್ತು. ಎರಡನೇ ವರ್ಷ ಸ್ವಲ್ಪ ಕಡಿಮೆ ಆಯಿತು, ಒಂದು 35 ಕೆಜಿ ಸಿಕ್ಕಿತ್ತು. ಈ ವರ್ಷ ನೋಡಬೇಕು, ಇವೆಲ್ಲ ಬಟರ್ಫ್ರೂಟು. ಈಗ ಗೊಬ್ಬರ ಹಾಕ್ಸಬೇಕು ಅಡಿಕೆ ಗಿಡಗಳಿಗೆ. ಎಲ್ಲ ಇವೆಲ್ಲ ನೋಡಿ ಈ ಥರ ಆಗ್ಬಿಟ್ಟಿದ್ದಾವೆ. ಇನ್ನು ನೀರು ನಿಂತ್ಕೊಂಡು ಎಲ್ಲ ರೋಡ್ ಓಡಿಸಿದ್ದು. ಈಗ ನೋಡಿ, ಇವೆಲ್ಲ ಚೆನ್ನಾಗಿ ಬರ್ತಾ ಇದೆ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ OWDC ಹಾಕ್ತಾ ಇರೋದು ಮತ್ತು ಸ್ಪ್ರೇ ಮಾಡಿದ್ದೀನಿ 3 ಟೈಮ್. OWDC spray ಮಾಡಾದ್ಮೇಲೆ ಸ್ವಲ್ಪ ಹಸಿರಾದು, ಚೆನ್ನಾಗದು. ಇದು OWDCದು ಡ್ರಮ್ಮು ಇವಾಗಿನ ಮಿಕ್ಸ್ ಮಾಡಿ ಇಟ್ಟೆ. ಬೆಳಗ್ಗೆ ಬಂದು ಕಲಸಿ 3 ದಿನ ಆಗಿದೆ. ಸ್ವಲ್ಪ ಮೇಲೆ ಪದ್ರ ಬರ್ತಿದೆ ಮತ್ತು ಹುಳಿ ಮಜ್ಜಿಗೆ ಸ್ಮೆಲ್ ಬರ್ತಿದೆ. ಇನ್ನು 2 ದಿನ ಹೋಗಿ ವೆಯ್ಟ್ ಮಾಡೋಣ, ಒಂದ್ಸರಿ ನೋಡೋಣ ಅಂತ ಅವ್ರು ಹೇಳಿದ ಪ್ರಕಾರ 1 ಕೆಜಿ ಬೆಲ್ಲ ಹಾಕಿದ್ದೀನಿ. ನೋಡೋಣ ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಹಂಗಾಗಿಲ್ಲ ಅಂದರೆ ಇನ್ನೊಂದು ಕೆಜಿ ಆಡ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಇದು ಡ್ರ್ಯಾಗನ್ ಗಿಡ ಒಂದೇ ಒಂದು ಹಾಕೊಂಡಿದ್ದೀನಿ, ಇರಲೇಬೇಕು ಅಂತ. ಇನ್ನೂ ಕಾಯಿ ಬಿಟ್ಟಿಲ್ಲ, ಈಗಿನ ಪೀಚ್ ಆಗ್ತಾ ಇದೆ, ಬಿಡ್ಬೋದು. ಇದು ಲಕ್ಷ್ಮಣ ಫಲ, ಅನೋನ ಮುಲ್ಕಟ, ತುಂಬ ಕಾಯಿ ಬಿಟ್ಟಿದೆ. ಇದು ಸಿಕ್ಕಾಪಟ್ಟೆ ಕಾಯಿ ಬಿಡುತ್ತೆ ಒಂದು ಗಿಡ ಹಾಕೊಂಡ್ರೆ ಲಕ್ಷ್ಮಣ ಫಲ. ಇದು ತೈವಾನ್ ಪಿಂಕ್ ಅಂತ ತಗೊಂಬಂದಿದ್ದು ಹಲಸಿನ ಗಿಡ ಕೃಷಿ ಮೇಳದಲ್ಲಿ 2 ವರ್ಷದ ಹಿಂದೆ. ಗಿಡ ಏನು ಡೆವಲಪ್ ಆಗಿಲ್ಲ 2 ವರ್ಷಕ್ಕೆ. ಬಟ್ ಇಲ್ಲಿ ನೋಡಿ, ವರ್ಷ ವರ್ಷ ಎರಡೆರಡು ಕಾಯಿ ಸಿಗ್ತಾ ಇದೆ ನನಗೆ ಪ್ರತಿ ವರ್ಷ. 2 ವರ್ಷದಿಂದ ಮೊದಲನೇ ವರ್ಷ ಬಿಟ್ಟು ಸ್ವಲ್ಪ ದಪ್ಪ ಮೇಲೆ ಕಿತ್ತು ಸಾಂಬಾರು ಹಾಕಿದ್ದು, ಎರಡನೇ ವರ್ಷ ಬಿಟ್ಟಿದೆ, ಚೆನ್ನಾಗಿ ಬಿಟ್ಟಿದೆ. ಇಲ್ಲಿದೆ ಸಿದ್ದು ಹಲಸು ಇದೆ, ಇನ್ನೊಂದು ಯಾವುದೋ ಹಿರೇಳಿದು ಡೆವಲಪ್ ಮಾಡಿರೋದು ಹಲಸು ಇದೆ. ಮಾವಿನ ಗಿಡಗಳು ಎಲ್ಲ ತುಂಬ ಚೆನ್ನಾಗಿ ಹೂವಾಗಿದೆ ಈ ಸಲ. ನೋಡಿ, ಎಲ್ಲ ಹೂವಾಗಿದೆ. ನೋಡೋಣ ಹೇಗೆ ಬರುತ್ತೆ ಅನ್ನೋದು. ಈಗ ಗೊಬ್ಬರ ಹಾಕೋದಿತ್ತು, ಇನ್ನು ಸ್ವಲ್ಪ ಹಾಕೋಕೆ ಹೋಗ್ಬೇಕು. ಎಲ್ಲ ಸ್ವಲ್ಪ ನೋಡಿ ನೀರು ನಿಂತ್ಕೊಂಡು ನಿಂತ್ಕೊಂಡು ಎಲ್ಲ ಕೆಂಚಗಾಗ್ಬಿಟ್ಟಿದ್ದಾವೆ ಅಡಿಕೆ ಗಿಡಗಳು. ತೆಂಗಿನ ಗಿಡ ಮಧ್ಯೆ ಇಟ್ಟಿರೋದು, ತೆಂಗಿನ ಗಿಡ ಕಾದಿಲ್ಲ. ತೆಂಗಿನ ಗಿಡ ಕಿತ್ತು ಅಡಿಕೆ ಗಿಡ ಅಂತ ಪ್ರಮೇಯ ಏನಿಲ್ಲ ನನಗೆ. ಬೇರೆಯವರೆಲ್ಲ ಕಿತ್ತಿಟ್ಟಿರ್ತಾರೆ, ನಮಗಿಲ್ಲ. ತೆಂಗಿನ ಗಿಡ ಮಧ್ಯೆ ಬಂದಷ್ಟು ಬರಲಿ, ತೆಂಗಿರಬೇಕು. ಕಲ್ಪವೃಕ್ಷ ಯಾವತ್ತೂ ಕಳಿಬಾರ್ದು. ಎಷ್ಟೇ ಆದಾಯ ಬರಲಿ ಅದು ತೆಂಗಿರಲೇಬೇಕು. ಅಡಿಕೆ ಗಿಡ ಕಡಿಮೆ ಆದರೂ ಪರವಾಗಿಲ್ಲ, ತೆಂಗಿರಬೇಕು. ಧನ್ಯವಾದಗಳು.